ಸ್ನೇಹಿತರೆ, ನಮ್ಮ ಆರೋಗ್ಯಕ್ಕೆ ಬಹಳಷ್ಟು ಒಳ್ಳೆಯದಾಗಿರುವಂಥ ಒಂದು ಕಷಾಯವನ್ನು ಹೇಳ್ಕೊಡ್ತೀನಿ. ಈ ಕಷಾಯ ಮಾಡಿ ಕುಡಿಯೋದ್ರಿಂದ ನಿಮ್ಗೆ ಬಹಳಷ್ಟು ದಿನದಿಂದ ಕೆಮ್ಮು ಕಡಿಮೆನೇ ಆಗಿಲ್ಲ ಅನ್ನೋದಾದರೆ ಈ ಕಷಾಯವನ್ನು ಕುಡಿದು ನೋಡ್ರಿ. 2-3 ದಿವಸ ಪ್ರತಿದಿನ 2 ಸಾಲ ನೀವು ಕುಡಿಯೋದ್ರಲ್ಲಿ ನಿಮ್ಮ ಕೆಮ್ಮು ಕಡಿಮೆ ಆಗ್ತದೆ. ಕಫದ ತೊಂದರೆ ಇದ್ದವರು ಕೂಡ ಈ ಕಷಾಯವನ್ನು ನಿತ್ಯ ಕುಡಿಯೋದ್ರಿಂದ ನಿಮ್ಮ ಕಫದ ತೊಂದರೆ ಕೂಡ ದೂರ ಆಗ್ತದೆ. ಇದರ ಅನುಭವ ನನಗದ, ಯಾಕಂದರೆ ನನಗೂ ಗಂಟ್ಲ ಬಹಳಷ್ಟು ನೋವಾಗಿತ್ತು. ನನಗೆ ನನ್ನ ಗೆಳತಿ ಹೇಳಿಕೊಟ್ರು, ಈ ರೀತಿ ಕಷಾಯವನ್ನು ಮಾಡ್ಕೊಂಡು ಕುಡೀರಿ, ಬಹಳ ಬೇಗನೆ ಆರಾಮಾಗ್ತದೆ ಅಂಥೇಳಿ. ನಾನು ಎರಡೇ ಎರಡು ದಿವಸ ಮಾಡ್ಕೊಂಡು ಕುಡಿಯೋ ಅಷ್ಟರಲ್ಲೇ ನನ್ನ ಗಂಟ್ಲ ಪೂರ್ಣ ಆರಾಮಾಗ್ಯದ. ಅದಕ್ಕಾಗಿ ನೀವು ಗಂಟ್ಲ ನೋವಿದ್ದರೆ, ಕೆಮ್ಮಿದ್ರೆ, ಕಫ ಇದ್ದರೆ ಈ ಕಷಾಯವನ್ನು ನಿತ್ಯ 2 ಸಲ ಕುಡೀರಿ ಸಾಕು, ಪೂರ್ಣ ಆರಾಮಾಗ್ತೀರಿ. ಹೆಂಗೆ ಮಾಡೋದು, ಏನೇನು ಹಾಕೋದು ಅಂತ ಪೂರ್ಣ ತೋರಿಸ್ಕೊಡ್ತೀನಿ, ಬರ್ರಿ. ಒಂದು ಪಾತ್ರೆಯಲ್ಲಿ ನಾವು ನಮ್ಗೆ ಎಷ್ಟು ಜನರಿಗೆ ಬೇಕೋ ಅಷ್ಟು ಜನರಿಗೆ ಮಾಡ್ಕೊಳ್ಬೇಕಾಗ್ತದೆ. ನಾನು ಇಬ್ರಿಗೆ ಮಾಡ್ತಾಯಿದ್ದೀನಿ, ಹೀಗಾಗಿ 2 ಲೋಟ ನೀರನ್ನು ಹಾಕ್ಕೊಳ್ತಾ ಇದ್ದೀನಿ. ನೀವು ಇನ್ನೂ ಹೆಚ್ಚಿಗೆ ಬೇಕು ಅಂದರೆ ಹೆಚ್ಚಿಗೆ ನೀರನ್ನು ಅಳೆದು ಕೂಡ ಹಾಕ್ಕೊಳ್ಬೋದು. ಈಗ ನಾನು ಈ ಲೋಟದಿಂದ 2 ಲೋಟ ನೀರನ್ನು ಆ ಪಾತ್ರೆಗೆ ಹಾಕ್ತಾಯಿದ್ದೀನಿ. ಕಷಾಯ ಮಾಡುವಾಗ ಸರಿಯಾಗಿ ಅಳತೆ ಇರಬೇಕು, ಅಂದರೆ ನಮಗೆ ಸರಿ ಪ್ರಮಾಣ ಸಿಗ್ತದೆ. ಈಗ ನಾವು ಕಷಾಯಕ್ಕೆ 2 ಲೋಟ ನೀರು ಹಾಕಿದೆ, ಅದಕ್ಕೆ ಅದರ ತಕ್ಕ ಹಾಗೆಯೇ ಕೆಲವು ಸಾಮಗ್ರಿಗಳನ್ನು ಹಾಕ್ತೀನಿ ನೋಡಿರಿ. ಈ ರೀತಿ 2 ಲೋಟ ನೀರು ಹಾಕಿದ ಮೇಲೆ ಆ ನೀರು ಸರಿಯಾಗಿ ಕುದಿಲಿಕ್ಕೆ ಶುರು ಮಾಡಬೇಕು, ಅಂದರೆ ಎಸರು ಬರಬೇಕು. ನೀರು ಸ್ವಲ್ಪ ಕುದಿಲಿಕ್ಕೆ ಶುರು ಮಾಡಿದ ಮೇಲೆ ಇದಕ್ಕೆ ನಾವು ಸಾಮಗ್ರಿಗಳನ್ನು ಹಾಕ್ತಾ ಹೋಗಬೇಕು. ಏನೇನು ಸಾಮಗ್ರಿ ಹಾಕಬೇಕು ಅಂತ ತೋರಿಸ್ತಾ ಹೋಗ್ತೇನೆ ನೋಡ್ರಿ. ಈಗ ಒಂದು ಈರುಳ್ಳಿಯನ್ನು ತೆಗೆದುಕೊಂಡು ಅದನ್ನು 2 ಭಾಗ ಮಾಡಬೇಕು. ಒಂದು ಭಾಗ ಬಿಟ್ಟು ಬಿಡಬೇಕು, ಇನ್ನೊಂದು ಭಾಗ ಮಾತ್ರ ನಾವು ಉಪಯೋಗಿಸ್ತೀವಿ. ಈ ಸಣ್ಣ ಭಾಗ ಸಾಕು. ಇನ್ನು ಒಣಶುಂಠಿ ಬೇಕಿದಕ್ಕೆ. ಒಣಶುಂಠಿ ಇಬ್ಬರಿಗೆ ಮಾಡಲಿಕ್ಕೆ ನಾನು ಇಷ್ಟೊಂದು ತೆಗೆದುಕೊಂಡೆ ನೋಡ್ರಿ. ಈಗ ಆ ಈರುಳ್ಳಿ ಏನು ಅರ್ಧ ಐತಲ್ಲ, ಅದನ್ನು 3-4 ಭಾಗ ಮಾಡಿ ನೀರೊಳಗೆ ಹಾಕಿ ಕುದಿಸ್ಬೇಕು. ಆ ನೀರು ಸ್ವಲ್ಪ ಕುದಿಲಿಕ್ಕೆ ಹತ್ಮೇಲೆ 7ರಿಂದ 8 ಮೆಣಸುಕಾಳು, ಕರಿಮೆಣಸು ಅಂತ ಹೇಳ್ತೇವಲ್ಲ, ಅಡುಗೆಗೆ ಯೂಸ್ ಮಾಡ್ತೀವಿ, ಅದು ಕರಿಮೆಣಸು 7ರಿಂದ 8. ಈಗ ಆ ಶುಂಠಿ ಮತ್ತು ಮೆಣಸನ್ನು ಸರಿಯಾಗಿ ಕುಟ್ಟಣಿಕೆ ಒಳಗೆ ಕುಟ್ಕೊಂಡ್ಬಿಡ್ಬೇಕು. ಸಣ್ಣ ಕುಟ್ಟಿ ಆದಮೇಲೆ ಆ ಕುಟ್ಟಿದ ಪುಡಿಯನ್ನು ಇದು ಈ ನೀರಿನಲ್ಲಿ ಹಾಕಿ ಸರಿಯಾಗಿ ಕುದಿಸ್ಬೇಕಾಗ್ತದೆ. ಇನ್ನೂ ಒಂದು ಪದಾರ್ಥವನ್ನು ಹಾಕಬೇಕಾಗ್ತದೆ. ಈ ರೀತಿ ನಾವು ಮನೆಯಲ್ಲಿ ಮನೆ ಮದ್ದುಗಳನ್ನು ನಮ್ಮ ಪೂರ್ವಜರು ಹೇಳಿಕೊಟ್ಟಂಥ ಇಂತಹ ಕಷಾಯಗಳನ್ನು ಕುಡಿತಾ ಇದ್ದರೆ ನಮ್ಮ ಆರೋಗ್ಯ ಬಹಳಷ್ಟು ಒಳ್ಳೆಯದಿರ್ತದೆ. ಈ ನಾವು ಹೊರಗಿನ ಔಷಧಗಳನ್ನು ಸೈಡ್ ಎಫೆಕ್ಟ್ ಇರ್ತವೆ, ಇವು ಮನೆಯಲ್ಲೇ ಮಾಡ್ಕೊಂಡು ಕುಡಿಯೋದ್ರಿಂದ ನಮಗೇನೂ ತೊಂದರೆ ಇರೋದಿಲ್ಲ. ಈಗ ನಮಗೆ ನಮ್ಮ ಮನೆಯಲ್ಲಿ ಅವ್ರಿಗೆ ಹೆಚ್ಚಾಗಿ ನಮ್ಮ ಮನೆಯಲ್ಲಿ ಯಾರಿಗೂ ಶುಗರ್ ಇಲ್ಲ, BP ಇಲ್ಲ, ಯಾವುದೂ ಇಲ್ಲ. ನಾವು ಹೊರಗಡೆಯಿಂದ ಯಾವುದೇ ಥರದ ಟ್ಯಾಬ್ಲೆಟ್ಸ್ಗಳನ್ನ ಕೂಡ ತೆಗೆದುಕೊಳ್ಳೋದಿಲ್ಲ. ಯಾಕಂದರೆ ಮನೆಯಲ್ಲಿ ಸಿಗುವಂಥ ಈ ಪದಾರ್ಥಗಳಿಗೆ ಅಷ್ಟೊಂದು ಶಕ್ತಿ ಇರ್ತದೆ.
ನಮ್ಮ ಪೂರ್ವಜರು ಬಿಟ್ಟು ಹೋದಂಥ ಈ ಔಷಧಿಗಳು ಅಂತ ಹೇಳ್ತೀವಿ, ಇವೆಲ್ಲವೂ ನಮಗೆ ಬಹಳಷ್ಟು ನಮ್ಮ ಆರೋಗ್ಯವನ್ನು ತಂದುಕೊಡ್ತದೆ. ನಂಗೆ ನನ್ನ ಮನೆ ಹಿಂದಿನವರು ಕೇಳ್ತಿದ್ರು, ಬೆಳಗ್ಗೆ ನೀವು ಇಷ್ಟು ಚಳಿಯಲ್ಲೂ 4 ಗಂಟೆಗೆ ಏಳ್ತೀರಿ, ಅನಾರೋಗ್ಯ ಆಗೋದಿಲ್ಲೇನೋ ಅಂತ ಹೇಳಿ. ಬಟ್ ನಮ್ಮ ದೇಹದಲ್ಲಿ ಇಂತಹ ಶ್ರೀರಕ್ಷೆಗಳು ಇರಬೇಕಾದ್ರೆ ಎಂತಹ ಚಳಿಗಳು ನಮಗೆ ಏನೂ ಮಾಡೋದಿಲ್ಲ. ಬೆಳಗ್ಗೆ 4 ಗಂಟೆಗೆ ಎದ್ದು ನಾವು ಚಳಿಯಲ್ಲಿ ಥಳಿ ರಂಗೋಲಿ ಹಾಕ್ತಾಯಿದ್ರೆ ಬಹಳಷ್ಟು ಜನ ಕೇಳ್ತಿರ್ತಾರೆ, ತಲೆ ಮೇಲೆ ಸ್ನಾನ ಮಾಡಿದರೆ ನಿಮ್ಗೆ ಶೀತ ಆಗೋದಿಲ್ಲೇನೋ ಅಂಥೇಳಿ. ಅದಕ್ಕೆ ನಾವು ನಮ್ಮ ದೇಹವನ್ನು ಒಳಗೆ ಗಟ್ಟಿಯಾಗಿಟ್ಕೊಂಡ್ರೆ ನಾವು ಎಂತಹ ಒಂದು ಹೊರಗಿನ ಪರಿಸರಕ್ಕೂ ನಾವು ಕೂಡ ಹೊಂದ್ಕೊಳ್ತೇವೆ ಅಂಥೇಳಿ ಈ ರೀತಿಯಾಗಿ ಮನೆ ಮದ್ದುಗಳನ್ನ ಮಕ್ಕಳಿಗೂ ಕೊಡಬೇಕು. ಅಂದರೆ ಮಕ್ಕಳು ಕೂಡ ಗಟ್ಟಿ ಆಗ್ತಾರೆ ಅಂಥೇಳಿ. ಈ ಕಷಾಯ ಸರಿಯಾಗಿ ಕುದಿಸಿದ ಮೇಲೆ ಅದರೊಳಗಿನ ಎಲ್ಲ ಪದಾರ್ಥಗಳು ಸರಿಯಾಗಿ ಹಿರ್ಕೊಳ್ತದೆ. ಈಗ ಈ ಕಷಾಯ ರೆಡಿಯಾಗಿದೆ ನೋಡ್ರಿ. ಕಷಾಯ ಸ್ವಲ್ಪ ಭಾಗ ಸರಿಯಾಗಿ ಕುದ್ದು ಕಡಿಮೆ ಪ್ರಮಾಣದಲ್ಲಾಗಿದೆ. ಈಗ ಇದನ್ನು ಗ್ಯಾಸನ್ನು ಆರಿಸಿ ಮೇಲ್ಮುಚ್ಚಿ ಇಟ್ಬಿಡೋಣ. 2 ನಿಮಿಷ ಮೇಲ್ಮುಚ್ಚಿ ಸರಿಯಾಗಿ ಇಟ್ಬಿಡಬೇಕು. ಈ ರೀತಿ ಮೇಲ್ಮುಚ್ಚಿ ಇಟ್ಬಿಡಬೇಕು. ಗ್ಯಾಸ್ ಆಫ್ ಮಾಡಿಬಿಡ್ಬೇಕು. ನಂತರ ಇದನ್ನು ನಾವು ಈ ರೀತಿ ಕಪ್ಪಿಗೆ ಸೋಸಿ ಹಾಕ್ಕೊಟ್ರೆ ಆಯಿತು. ಇದನ್ನ ನೀವು ಒಂದ್ಸಲ ಮಾಡಿ ಕುಡಿದು ನನಗೆ ಹೆಂಗಿತ್ತು ಅಂತ ಹೇಳ್ರಿ. ಅಷ್ಟೇ ಅಲ್ಲ, ನಿಮ್ಮ ಆರೋಗ್ಯದಲ್ಲಿ ಎಷ್ಟೊಂದು ಬದಲಾವಣೆ ಆಗ್ತದೆ, ಕಫದ ತೊಂದರೆ ಕಡಿಮೆ ಆಗ್ತದೆ, ಗಂಟ್ಲು ಕೆರೆತ ಕಡಿಮೆ ಆಗ್ತದೆ. ಮತ್ತೆ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ.